ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಉರಿಯೋ ಸೂರ್ಯನು ಅವನ್ಯಾಕೆ, ಬೆಳಗೋ ಚಂದ್ರನು ಅವನ್ಯಾಕೆ ಹೋಲಿಕೆ, ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಅಲ್ಲ ಜಯಿ, ಮತ್ತು ನನ್ನ ಮ್ಯಾಲ ಇಷ್ಟು ಪ್ರೀತಿ ಇರಕಿ ನನ್ನ ಕೂಡ ಮಾತು ಯಾಕೆ ಬಿಟ್ಟಿದ್ದಿ ನೀನು? ನೀನು ಹಿಂದಿಂದ ಜಯಿ ಜಯಿ ಅಂತ ಅಡ್ಡಾಡಿ ಸಾಕಾಗಿ ಹೋದ್ ನನಗೆ. ಒಟ್ಟ ಮಾತಾಡ್ಸ್ಲಿಲ್ಲ. ಯಾಕೆ ಮಾತು ಬಿಟ್ಟಿದ್ದೀನಿ ನನ್ನ ಜೊತೆಗೆ?
ಏ ಮಾತು ಬಿಡ್ಲಿಲ್ಲ ಅಂದ್ರ ದಾರಿಗೆ ಬರ್ತಿದ್ರೇನ ನೀವು? ಹಿಂಗೆಲ್ಲ ಹೇಳ್ತಿದ್ರೇನ ಈಗ ತಪ್ಪಾತ್ ನಂದ್ ಅಂತೇಳಿ? ನಿಮ್ ತಪ್ಪು ನಿಮಗ್ ಗೊತ್ತಾಕಿತ್ತನ? ಆ ಇಷ್ಟೆಲ್ಲ ಆಗ್ಲಂತ ನಾನು ಮಾತು ಬಿಟ್ಟಿದ್ದು ಮತ್ತ ಬುದ್ಧಿ ಬರ್ಲಿ ಇವ್ರಿಗೆ ಅಂತ ಹೇಳಿ. ಈಗರ ಗೊತ್ತಾತಿಲ್ಲ ಈ ಜಯಕ್ಕನ ಬೆಲೆ ಏನ್ ಅನ್ನೋದು.
ಆತ್ ಬಿಡ್ಲೆ ಜಯಿ, ಸಿಟ್ಟಿಗೆ ಹೇಳ್ಬೇಡ. ತಗೋ ಇದನ್ ಸೀರಿ, ನಿನಗೋಸ್ಕರ ಅಂತ ತಗೊಂಬಂದನಿ.
ಹೌದು, ಮತ್ ರೊಕ್ಕಿಲ್ಲ ರೊಕ್ಕಿಲ್ಲ ಅನ್ನಕತ್ತಿದ್ರಿ, ಎಲ್ಲಿಂದ ತಗೊಂಬಂದಿರಿ ಇದನ್ ಸೀರಿ? ಯಾರಂತೆ ಸಾಲ ಮಾಡಿದ್ರಿ, ಯಾರಂತೆ ಕಿಸ್ಕೊಂಡಿರಿ? ಮತ್ತೀಗ ಸೀರೆ ತಂದು ಕೊಟ್ಟು ಸುಪುರ್ ಮಪ್ಪುರ್ ಮಾಡಿ ಹಿಂದಾಗಡೆ ನಿನ್ ಸೀರೆಗಾಗೆ ಸಾಲ ಮಾಡಿನಿ ಕೊಡ್ಲೆ ರೊಕ್ಕ ಅಂದ್ರ ಮತ್ತ ನಾ ಏನ್ ರೊಕ್ಕ ಕೊಡುದಿಲ್ಲ ಈಗ ಹೇಳಕತ್ತನಿ. ನನ್ನ ಕಡೆ ಅಂತೂ ಒಂದ್ ರೂಪಾಯಿ ಇಲ್ಲ. ಈಗ ಹೇಳು, ಯಾರಂತೆಕರ ಸಾಲ ಮಾಡಿ ತಂದಿನ? ಸಾಲ ಮಾಡಿ ತಂದಿದ್ದ ಸೀರೆ ಆದ್ರ ನನಗೆ ಬೇಡ ಬೇಡ, ಹೊಳ್ಳಿ ಕೊಟ್ಟು ರೊಕ್ಕ ಕೊಡೋಗೋರು. ಮತ್ತೇನೋ ಅಂತಾರಲ್ಲ, ಹ್ಮ್ ಈಗ ಸೀರೆ ತಂದ ನನ್ನ ಗಂಡ ಅಂತೇಳಿ ಉಟ್ಕೊಂಡು ನಾ ಊರಾಗೆಲ್ಲ ತೋರಿಸ್ಬೇಕ, ಹಿಂದಾಗಡೆ ಸಾಲಗಾರ ಬಂದು ಮನಿ ಮುಂದೆ ನಿಂದಿರ್ಬೇಕು, ನಿನ್ನ ಗಂಡ ಸಾಲ ಮಾಡ್ಯಾನ ಕೊಡ್ ಜಯಕ್ಕ ರೊಕ್ಕ ಅಂತೇಳಿ. ಅದೆದಕ್ ಬೇಕಾಗೈತಿ ತಲೆನೋವು? ಈಗ ಹೇಳ್ರಿ, ಯಾರ್ದಾರ ಅಂತ ರೊಕ್ಕ ಇಸ್ಕೊಂಡ್ ತಂದಿರ ಮತ್ತೆ ಸೀರಿನ?
ಇಲ್ಲ ಲೇ ಜಯ್ಯಿ, ಒಂದು ಸೀರೆ ತಂದು ಕೊಡಾಕತ್ತಾನ ಗಂಡ ಪ್ರೀತಿಯಿಂದ, ಇಸ್ಕೋಬೇಕನ್ನೋದಿಲ್ಲ. ಯಾರಂತೆ ತಂದಿ, ಎಲ್ಲಿ ತಂದಿ, ಸಾಲ ಮಾಡಿನ, ಹಂಗಾತ ಹಿಂಗಾತ ಅಂತ ನೂರಾ ಎಂಟು ಪ್ರಶ್ನೆ ಕೇಳ್ತಿಲ್ಲ. ಯಾರಂತೆಕ್ಕೂ ರೊಕ್ಕ ಇಸ್ಕೊಂಡಿಲ್ಲ, ನನ್ನಂತೆಕಿದ್ದು ಅವನ್ನ ತಗೊಂಬಂದನಿ. ತಗೋರ್ಲೆ ಸೀರಿನ.
ಯಾಕ ನಂಬಕ್ಕಾಗವಲ್ದಲ್ಲ ನನ್ನ ಗಂಡನ? ಆ ಏನಾರ ಗದ್ಲಾಗಿದ್ಲ ಮಾಡ್ಯಾನ ಮತ್ತೆ ಸೀರೆ ತಂದು ಏನ ಭಾಳ ಇದನ್ ಮಾಡಾಕುಂತಾನು. ಇಸ್ಕೋಲೆ ಬ್ಯಾಡ ಇಸ್ಕೋಲೆ ಬ್ಯಾಡ. ಏ ಜಯಕ್ಕ, ಬರೀ ಹಿಂಗೆ ಯೋಚನೆ ಮಾಡ್ದ ಆತ್ ನೀನು. ಅಲ್ಲ, ಗಂಡ ಏನು ತಂದು ಕೊಡ್ಲಾಗ ಏನು ತಂದು ಕೊಡುದಿಲ್ಲ, ಹಂಗಾತು ಹಿಂಗಾತು ಅಂತ ವಟ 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 ಬೈತಿ. ತಂದು ಕೊಟ್ಟಾಗ ಹಿಂಗ ಅನುಮಾನ ಪಡ್ತಿ ಗಂಡನ ಮೇಲೆ. ಅಟ್ಟು ಅತಿಯಾಗಿ ಅನುಮಾನ ಪಡೋದು ಚಲೋ ಅಲ್ಲ. ಪಾಪ ನಿನ್ನ ಬಾಂಡ್ಲಿ ಗಂಡಗ ಬುದ್ಧಿ ಬಂದತಿ, ಆಗಳೇರ ನಾನು ಕ್ಷಮಿಸ್ಬಿಡಲಿ ಅಂತೇಳಿ ಸಾರಿ ಕೇಳಿಲ್ಲ ನೀನು. ಪಾಪ ಚಲೋ ಆಗ್ಯ ನಿನ್ನ ಬಾಂಡ್ಲಿ ಗಂಡ, ಇಸ್ಕೊಂಡ ಬಿಡು. ಹ್ಮ್ ಹೌದೌದು, ಇಸ್ಕೊಂಡ ಬಿಡ್ತೇನೆ ಸೀರಿನ. ನನ್ನ ಗಂಡ ಸೀರೆ ತಂದು ಕೊಟ್ಟಾನ, ಇದನ್ನೆಲ್ಲ ಓಣ್ಯಾಗ ತೋರಿಸಿ ಎಲ್ಲಾರ ಮುಂದನು ನನ್ನ ಗಂಡ ಸೀರೆ ತಂದಾನ ಸೀರೆ ತಂದಾನ ಅಂತ ಹೇಳ್ಕೋಬೇಕು. ಮೊನ್ನೆ ಅಜ್ಜ ಅಜ್ಜಿ ಕರ್ಕೊಂಬಂದಾಗ ಬೆಂಡ್ಲ್ಯಾರೆಲ್ಲರೂ ಅಯ್ಯೋ ಜಯಕನ್ ಗಂಡ ಹಂಗ ಜಯಕನ್ ಗಂಡ ಹಿಂಗ ಹಂಗಾತು ಹಿಂಗಾತು ಅಂತ ಬಾಯ್ ತುಂಬ ಮಾತಾಡ್ಯಾರ. ಇವತ್ತು ಹೋಗಿ ಎಲ್ಲಾರ ಬಾಯಿಗೂ ಕೀಲಿ ಹಾಕಿ ಬರ್ತಾನೆ, ಹೋಗಿ ಉಟ್ಕೊಂಡು ಹೋಗಿ ತೋರಿಸಿ.
ಏನಾತ ಜಯಿ, ಏನ್ ಯೋಚನೆ ಮಾಡಾಕತ್ತಿ? ತಗೋರ್ಲೆ ಸೀರಿನ.
ಹ್ಞೂ ಕೊಡ್ರಿ ರೀ ಏ ರೀ.
ಹ್ಞೂ ಜಯಿ, ಹೇಳ.
ಟಾಂಕುರಿ ಸೀರೆ ತಂದು ಕೊಟ್ಟಿದ್ದಕ್ಕ ನನ್ನ ಮ್ಯಾಲ ಎಷ್ಟು ಪಿರುತೈತಲ್ಲ ನಿಮಗ. ಇಷ್ಟೆಲ್ಲ ಪಿರುತ್ತಿದ್ದಾರ ಮತ್ತ ಅಬ್ಬ ಜೈ ಈಕಿನ ಜಾಜಿನ ಎದಕ್ ಕರ್ಕೊಂಡ್ ಬಂದಿದ್ರಿ?
ಮತ್ತಾಕಿ ಸುದ್ದಿನ ತೆಗಿತಿಯಲ್ಲ ಜಯಿ, ನಾ ಎಲ್ಲಾ ಮರ್ತನಂತ ಹೇಳಾಕತ್ತನಿಲ್ಲ, ನೀ ಹೊಳ್ಳೆ ಮಳ್ಳೆ ಅದನ್ನ ನೆನಪು ಮಾಡ್ತೀಯಲ್ಲ.
ಅಯ್ಯೋ ಆತ್ ಬಿಡ್ರಿ, ಬೇಸರ ಮಾಡ್ಕೋಕ್ ಹೋಗ್ಬೇಡ್ರಿ. ಆತ್ ತಗೋರಿ, ಆಕಿ ಸುದ್ದಿ ತೆಗಿದಿಲ್ಲ. ನನಗಾಗಿ ಸೀರೆ ತಂದಿರಲ್ಲ, ನನಗರ ಜಗ್ಗ ಖುಷಿ ಆತ್.
ಮತ್ತಿಷ್ಟೋತನ ಬೇಯಾಕತ್ತಿದ್ದಿ, ಅನುಮಾನ ಪಡಾಕತ್ತಿದ್ದಿ.
ಅಯ್ಯ ಹಂಗ ಅದು ಮತ್ತ ಏನು ಸೀರೆ ತಂದನ್ ಹಿಡಿ ಅಂದ್ಗುಟ್ಲೆ ಕೈಯಾಗಿನ್ ಕಸ್ಕೊಂಡು ಅಯ್ಯಯ್ಯೋ ಭಾಳ ಖುಷಿ ಆತ ಅನ್ನಕ್ ಬರ್ತತನ. ಕೇಳಿನ್ ಮತ್ತ ಎಲ್ಲರ ಸಾಲಾಗಿಲ್ಲ ಮಾಡಿ ತಂದಾರನ ಅಂತೇಳಿ. ಹೋಲ್ ಬಿಡ್ರಿ ಈಗ, ಅದ್ನ ಯಾಕೆ ಇದನ್ ಮಾಡ್ತೀರಿ? ನಾ ಏನ್ ಬೇದನ ನಿಮ್ಮನ್ನು? ಆ.
ನೀವೊಂದ್ ಅಂತೀರಿ, ನಾವೊಂದ್ ಅಂತೀನಿ, ಹಂಗ ಇರುದ ನಮ್ದು. ಎಷ್ಟು ಸತಿ ಹಿಂಗ್ ಜಗಳ ಮಾಡಿಲ್ಲ. ಹೋಲ್ ಬಿಡ್ರಿ, ಅದ್ನೇನ್ ಮನ್ಸಿಗೆ ಹಚ್ಕೋಕ್ ಹೋಗ್ಬೇಡ್ರಿ, ನಾ ಹಂಗ ಅನ್ನಿ.
ನನಗೆ ಗೊತ್ತೈತೆ ಜಯ್ಯಿ, ನೀ ಹಂಗ ಕೇಳಾಕ ಅಂದಿರ್ತಿ ಅಂತೇಳಿ. ನಾ ಏನದನ್ನ ಮನ್ಸಿಗೆ ಹಚ್ಕೊಂಡಿಲ್ ತಗೋ. ಹ್ಞೂ, ನೀನು ನನ್ನ ಬೇಕು ಅಂತ ಇದ್ರನ ಚಲೋ, ನಾ ನಿನ್ ಕಡೆ ಬೇಸ್ಕೊಂತ ಇದ್ರನ ಚಲೋ. ಹಂಗ ಇರುದ ನಮ್ದು. ಹ್ಞೂ, ಹಿಂಗಿದ್ರ ಚಲೋ ಇರ್ತೇವೆ ನಾವು.
ಅವ್ವ, ಎಷ್ಟ್ ಒಳ್ಳೆವಾಗ್ಯಾನ ನನ್ನ ಗಂಡ. ಅದಕ್ಕೆ ಅದಕ್ಕೆ ನಿಮ್ಮ ಮ್ಯಾಲ ನನಗ ಪಿರೂತಿ ಜಾಸ್ತಿ ಇರೋದು ಮತ್ತ. ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಉರಿಯೋ ಸೂರ್ಯನು ಅವನ್ಯಾಕೆ, ಬೆಳಗೋ ಚಂದ್ರನು ಅವನ್ಯಾಕೆ ಹೋಲಿಕೆ, ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಜೀವ ನೀನೇ ಜೀವ ನೀನೇ ಈ ಜೀವವೇ ಹೋಗಿ ಬಂದರು.
ಜೀವ ನೀನೇ ಜೀವ ನೀನೇ ಈ ಉಸಿರು ನಿಂತರು.
ಜೈ ಆತನ ಪಲ್ಯ.
ಆ ಅತ್ತೀರ ಆತ್ರ ಆತ್ರಿ. ಅಯ್ಯೋ ಅತ್ತಿಯಾರ ಬಂದ್ರೆ ಸೀರೆ ನೋಡಿದ್ರೆ ಬಿಡುದಿಲ್ಲ, ಒಳಗಿಡು ತಡಿಲ್ಲ ಗುಣ.
ಏನಾತ್ಪ ಮಗನ, ಹಿಂಗ್ಯಾಕ್ ನಿಂತಿ ಗರ ಬಡ್ದಾರಂಗ, ಏನಾತ?
ಹಾ, ಏನಿಲ್ಲ ಬೇವ, ಏನಿಲ್ಲ, ಹಂಗ ಸುಮ್ಮನೆ ನಿಂತಿದ್ದೆ.
ಐ ಹಣೆ ಬಾರ್ ಗಣೇಶ ಚೌತೆ, ಮೆತ್ತೆ ಪಲ್ಯ ಇಲ್ಲೇ ಇಟ್ಟಾಳಲಿಕ್ಕೆ, ಎಲ್ಲಿ ಹೋಗ್ಲಿಕ್ ಬೆಂಡ್ಲಿ? ಜಯ್ಯೇ, ಏ ಜಯ್ಯೇ.
ಹಾ ಬನ್ನಿರಿ ಅತ್ತೀರ.
ನೋಡ್ಪ ನೋಡ್, ನೀನ್ ಹಿಂಟ್ ಮಾಡುವ ಆಟ ನೋಡಿಲೆ. ಅಲ್ಲ, ಪಲ್ಯ ಮಾಡಿ ರೊಟ್ಟಿ ತಿನ್ನಕ್ ಕರಿತೇನಂತ ಹೇಳಿ ನನಗ ಎರಡ್ ತಾಸ ಆತಿಕೆ, ಈಕೇನ್ ಕರಿಲಿಲ್ಲ ನನ್ನ. ನನಗ ಹೊಟ್ಟೆ ಹಸದ ಹಾವಾಗಿ ಎದ್ದು ಬಂದು ನೋಡಿದ್ರ ಪಲ್ಯ ಇಲ್ಲೇ ಐತಿದ, ಸೋಸಾಕಿಟ್ಟಿದ್ ಪಲ್ಯ ಇಲ್ಲೇ ಐತಿ. ಏನ್ ಮಾಡಾಕತ್ತಿದ್ದಾಳಿಕಿ? ಆ ವಯಸ್ಸಾದ ಕತ್ತಿದಾಳ ಮನ್ಯಾಗ ರೊಟ್ಟಿ ಕೊಡ್ಬೇಕಾಕಿದನ್ನು ಖಬ್ರ ಇಲ್ಲ. ನೀ ಅಂತೂ ಹೇಳುದ ಬಿಟ್ಟಿಲ್ಲ ಬಡೆ ಆಕಿಗೆ. ಹೇಳೊಂದಿಟ ನಿನ್ ಹೆಂಡತಿಗೆ ಹೇಳು ನೋಡೊಂದಿಟ ಆಕಿ ಏನ್ ಮಾಡಾಕತ್ತಾಳ ನೋಡ್ ಮನ್ಯಾಗ. ನೀ ಏನ್ ಹೇಳ್ತಿ? ನಿನಗೆ ಹೇಳಾಕತ್ತೇನೆ ನಾನು. ನಿನ್ನ ಬಾಯಿಗೆ ದೊಡ್ಡದೊಂದು ಕೀಲಿ ಹಾಕಿ ಕೀಲಿ ಕೈ ಹಂತೆ ಕೆಟ್ಕೊಂಡು ಅಡ್ಡಾಡಕತ್ತಾಳಕಿ. ಆಕಿ ಚಾವಿ ತೆಗ್ದಾಗಟ್ಟ ಮಾತಾಡುದ್ ನೀನು. ಹ್ಮ್, ಉಳ್ದಿದ್ದ ಟೈಮ್ನಾಗ ಸುಮ್ಮನೆ ಇದ್ದು ಬಿಡುದು. ನೀ ಹೇಳಿದ್ರೆ ಹಿಂಗ್ಯಾಕಾಕಿತ್ತು? ಒಂದು ಮುಂಜಾನೆಯಾಗ ಒಂದಿಟ್ಟು ಉಪ್ಪಿಟ್ಟು ಕೊಟ್ಟಾಳ ನೋಡ ತಿನ್ನಾಕ, ಹೊಳ್ಳಿ ನನ್ನ ಹನಿಗೆ ಹಾಕಿಲಿಕ್ಕೆ ತಿನ್ನ ಬರ್ರಿ ಅತ್ಯಾರ ಅಂತ ಕರೆದ್ರ ಮತ್ತಕ್ಕೆ ಸಸಿನ ಅಲ್ಲಕ್ಕೆ. ನಾನೇ ಎದ್ದು ಬಂದು ಇದು ಎರಡನೇ ಸತ ಮಾಡಿ ಅನ್ಲೆ ರೊಟ್ಟಿ ಪಲ್ಯ ಮಾಡಿ ಅನ್ಲೆ ರೊಟ್ಟಿ ಪಲ್ಯ ಅಂತ ಅಡ್ಡಾಡಕತ್ತಾಕಿ. ಆಕೇನ್ ಹೊಳ್ಳಿ ಮತ್ತೆ ಬರ್ರಿ ಅತ್ಯಾರ ರೊಟ್ಟಿ ತಿನ್ನ ಬರ್ರಿ ಅಂತ ಕರಿದಿಲ್ಲಕ್ಕೆ. ನಾನ ಬರ್ಬೇಕಿ ಹೊಟ್ಟೆ ಹಸ್ದಾಗ. ನಾನ ಬಂದು ಕೇಳಿದ್ರು ಇನ್ನ ಪಲ್ಯ ಇಲ್ಲ ರೊಟ್ಟಿ ಇಲ್ಲ ಏನಿಲ್ಲ ನೋಡು. ಹೆಂಗ್ ಬದುಕ್ಬೇಕು ಮುದುಕ್ ಮನುಷ್ಯರು?
ಚಲುವಾತ್ ನೋಡು, ವಟ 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 ಇದ್ದದ್ದೊಂದು ಇಲ್ಲದೊಂದು ಸೇರಿಸ್ಕೊಂಡು ಹೇಳಾಕ್ನ ನಮ್ಮ ಅತ್ತಿ ನಂಬರ್ ಒನ್ ನೋಡು. ಅದ್ರಾಗ ಯಾವರ ಪ್ರಶಸ್ತಿ ಅದು ಬರುವಿದ್ರೆ ನಮ್ಮ ಅತ್ತಿ ಹೆಸರು ಕೊಡ್ಬೇಕು ಮೊದ್ಲು. ಈಗೀಗ ಕೊಡ್ತಾರ ಅದನ್ನೆಲ್ಲ ಬಿಟ್ಟು. ಆಗಳರ ರೊಟ್ಟಿ ಹಚ್ಚಿ ಕೊಡ್ತೇನೆ ತಿನ್ನಿರಿ ಅತ್ಯಾರ ಅಂದ್ರೆ ಒಲ್ಲೆ ಅಂತ ಹೊರಗೆ ಹೋದ್ರು. ಈಗ ನೋಡು, ಇದ್ದದ್ದು ಇಲ್ಲದೊಂದು ಸೇರಿಸ್ಕೊಂಡು ಹೆಂಗೆ ಹೇಳಾಕತ್ತಾಳ ಮಗನ ಮುಂದೆ ಚಾಡ.
ಏನ್ಲೇ ಅದು ಗುನುಗುನು ಏನ ಚಾಲು ಮಾಡಿದಲ್ಲ?
ಆ ಏನಿಲ್ರಿ ಅತ್ಯಾರ.
ನೋಡ್ಪಾ ಮಗನ ನೋಡು, ಏನಾರ ಒಂದ್ ಹೇಳ್ತೀಯನ ಏನ್ ಹಂಗ ಸುಮ್ನೆ ಬಾಯಿ ಮುಚ್ಕೊಂಡ್ ನಿಂದಿರ್ತೀಯ ನೋಡಿದಕ್ಕ? ನಿನ್ ಹೆಂಡತಿಗೆ ಹೇಳ್ತೀಯ ಇಲ್ಲ ನಮ್ಮ ಅವ್ವ ರೊಟ್ಟಿ ಕೊಡ್ಲಿ ಅಂತೇಳಿ? ಏನ್ ನೀನು ಕೊಡ್ಬೇಡಕ್ಕಿಗಂತೀಯೋ?
ಹೇಳ್ತೇನೆ ಬೇವ. ಜಯ್ಯ, ಹಂಗ್ಯಾಕ್ ಮಾಡ್ತೀಯ? ಅವಾಗ ರೊಟ್ಟಿ ಮಾಡಿ ಕರಿಬೇಕಿಲ್ಲ ಊಟಕ್ಕ?
ಅಯ್ಯಯ್ಯಯ್ಯ ಹೇಳ್ತಾನೆ, ನೀ ಹೇಳಿದ್ರೆ ಹಿಂಗ್ಯಾಕಾಕಿತ್ತ ಬಾಡ್ಯ? ನೀನು ಬಾಯಿ ಮುಚ್ಕೊಂಡು ತನ್ನಗ ಇದ್ದು ಬಿಡು ನೀನು. ಹೆಂಡ್ತಿ ಮಾಡಿದ್ದ ಸೈ ನಿನಗ. ಆಕಿದ ಹಾರಾಟಿ ಮನ್ಯಾಗ ಆಕಿ ರೊಟ್ಟಿ ಕೊಟ್ಟಾಗ ತಿನ್ನುದು, ಕೊಡ್ಲಾಗ ಸುಮ್ಮನೆ ಮಕ ಮಕ ನೋಡ್ಕೊಂಡು ಕಣ್ಣು ಬಿಟ್ಕೊಂಡು ಕುಂತ ಬಿಡುದ್ ನಾನು.
ಅಯ್ಯೋ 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 ಅತ್ತಿಯಾರ, ಎದಕ್ ಮಾತಾಡ್ತೀರಿ ಅತ್ತಿಯಾರ? ದಿನಾ ನಿಮಗ್ ಬೇಕ್ ಬೇಡದ ಮಾಡಿಕೊಟ್ಟು ದಿನಾ ಬಿಸಿ ರೊಟ್ಟಿ ಮಾಡಿ ಹಾಕಿ ಎಲ್ಲಾ ಮಾಡಿದ್ರು ಇಂಥ ಮಾತಂತೀರಲ್ರಿ ಅತ್ತಿಯಾರ ನೀವು. ಆ ನನ್ನಂತ ಸೊಸಿಗೆ ಹಿಂಗ್ ಮಾತಾಡ್ತಿರಲ್ ನೀವು, ಹೆಂಗಂತ ನಾನು?
ಹೌದ್ವಾ, ಬೇಕ್ ಬೇಡದ ಮಾಡ್ಕೊಡ್ತಿ ಪಾಪ. ಅದಕ್ಕ ಇವ ಮಟಾನು ಉಪವಾಸ ಅದನ್ ನಾನು. ಏ ಬೆಂಡ್ಲಿ, ನಿನಗೆ ಹೇಳಿ ಹೋಗಿ ಎಷ್ಟೊತ್ತಾತ್ ನಾನು ಪಲ್ಯ ಮಾಡಿ ಊಟಕ್ಕೆ ಕರಿಲಿ ಅಂತೇಳಿ. ಆ ಇನ್ನ ನನಗ ಹೊಳ್ಳಿ ನೋಡಿಲ್ಲಿ ನನ್ನಂತೆ ಬಂದ. ಆ ಮತ್ತ ಬೇಕ್ ಬೇಡದ ಮಾಡ್ಕೊಡ್ತಾಳಂತಿಕ್ ನನಗ.
ಏನ ಇವತ್ತೊಂದಿನ ಹೊತ್ತಾಗೈತ್ರಿ ಅತ್ತಿಯಾರ. ಅಷ್ಟಕ್ಕೂ ನಾನು ಬದ್ನಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿಟ್ಟ ಬಾಳೊತ್ತಾತು. ನಿಮ್ಮನ್ನ ಓಣ್ಯಾಗ ಎಲ್ಲಾರ ಮನ್ಯಾಗ ನೋಡಿ ಬನ್ನಿ ನಾನು, ನಮ್ಮ ಅತ್ತಿಯಾರ ಬಂದಾರನ ನಮ್ಮ ಅತ್ತಿಯಾರ ಬಂದಾರನ ಅಂತೇಳಿ. ನೀವು ಈ ಓಣ್ಯಾಗ ಇದ್ದಿದ್ದಿಲ್ಲ, ಅದ್ ಎಲ್ಲಿ ಹೋಗಿ ಮಾತಿ ಕುಂತಿದ್ರೆ ಯಾರಿಗ್ ಗೊತ್ತ್ರಿ ಅತ್ತಿಯಾರ. ಮತ್ತೆ ಇನ್ ಎಲ್ಲಿ ಹುಡ್ಕೊಂಬರ್ಲಿ ನಾನು? ಮತ್ತೆ ಈಗ ಬಂದಿರಿ ನೀವು ಮನಿಗೆ ಆಗಲೇ, ಅದಕ್ಕೆ ಮತ್ತೆ ಮೆತ್ತೆ ಪಲ್ಯ ಮಾಡ್ತೇನೆ ನೀ ಅದೊಂದು ಮಾಡು ಅಂತ ಹೋದ್ರಿ ನೀವು. ಮತ್ತೆ ಬದ್ನಿಕಾಯಿ ಆಟ ಹಚ್ಕೊಡಂದಿದ್ರ ನಾ ಹಚ್ಚಿ ಕೊಡ್ತಿದ್ನಿಲ್ರಿ ಅತ್ತಿಯಾರ. ಮತ್ತೆ ಈಗೆಲ್ಲ ತಪ್ಪು ನಿಮ್ ಕಡೆ ಇಟ್ಕೊಂಡು ಎಲ್ಲ ತಂದು ನನ್ನ ತಲೆ ಮೇಲೆ ಹಾಕ್ತಿರಲ್ರಿ ಅತ್ತಿಯಾರ ನೀವು.
ಹ್ಮ್ ಹೌದಾ ಜೈ, ನಂದ ತಪ್ಪು, ಎಲ್ಲ ತಪ್ಪು ನಂದ. ನಿನ್ನ ಸೊಸಿಯಾಗ ತಂದನಲ್ಲಿ ಮನಿಗೆ ಅದ ನೋಡು ನಾ ಮಾಡಿದ ತಪ್ಪು. ಮತ್ತ ಅನ್ಬೇಕಾದ ನೀನು ಅನ್ನ, ನೀನು ಬಾಯ್ ತುಂಬಾ ಅನ್ನು ತಪ್ಪು ಅಂತ ತಪ್ಪು. ಏ ಬೆಂಡ್ಲಿ, ಮಾತಾಟ ಮಾತಾಡು, ಬೇರೆ ಏನು ಮಾಡಾಕ ಹೋಗ್ಬೇಡ ನೀನು. ಇಂಥ ಮಾತಿಗೇನ್ ಕಡಿಮೆ ಇಲ್ಲ. ಗುಡಿ ಸಾರ್ಸ ಗುಂಡಿ ಅಂದ್ರೆ ಎಡಿ ತಕ್ವಾಕ್ ಓಡ್ಯಾರಿದ್ರಂತ. ಹಂಗ ನನಗ್ ಮಾತಾಡಂದ್ರನ ಬರ್ತತಕ್ಕಿದ್ ಬಾಯಿ, ಓಡಿ ಬರ್ತಾಳೆ. ಅದ ಹಾರೆ ಮಾಡು ಅಡ್ಗಿ ಮಾಡು ಅಂದ್ರನ ಹ್ಮ್ ಎಲ್ಲಿರ್ತಾಳ ಏನ, ಏನೇನು ನೆಟ್ಟಗ ಮಾಡುದಿಲ್ಲ ನೋಡು.
ಅಯ್ಯಯ್ಯ ಹೌದ್ರಿ ಅತ್ಯಾರ, ನಾ ಏನು ಮಾಡೋದೇ ಇಲ್ಲಿ ಮನ್ಯಾಗ, ಎಲ್ಲ ತನ್ನಿನ ತಾನ ಆಕತಿ. ಕಸ ಮುಸುರಿ ಒಗ್ಯಾನ ಬಾಂಡೆ ಅಡಿಗೆ ಎಲ್ಲ ತನ್ನಿನ ತಾನ ಆಗಿ ಕರಿತೈತಿ ನಿಮ್ಮನ್ನ. ಹ್ಞೂ ಬರ್ರಿ ಉಣ್ ಬರ್ರಿ ಅಂತೇಳಿ. ಎದಕ್ ಮಾತಾಡ್ತೀರಿ ಅತ್ಯಾರ? ಎಲ್ಲ ಮಾಡೇ ಮಾಡ್ತೇನೆ ಮಾಡೇ ಮಾಡ್ತೇನೆ. ಒಂದು ಮದುವೆ ಅದು ಬಂದಾಗಿಂದ ಈ ಮನ್ಯಾಗ ದೇಗುದು ನಿಂತಿಲ್ಲ ನಂದು. ಇಷ್ಟೆಲ್ಲ ಮಾಡಿದ್ರು ಮತ್ತು ಏನ್ ಮಾಡಿ ಏನ್ ಮಾಡಿ ಅಂತ ಕೇಳ್ತಿರಲ್ಲ ನೀವು. ಇಷ್ಟೆಲ್ಲ ಮಾಡುದು ನಾ ಕಣ್ಣಿಗೆ ಕಾಣೋದೇ ಇಲ್ರಿ ನಿಮಗೆ. ಅದ ಒಂಚೂರು ಯಾರ್ದಾರ ಮನಿ ಬಾಕಲ್ಗೆ ಹೋಗಿ ಇನ್ನ ಮುಕುಳಿ ಉರುದಿಲ್ಲ, ಅವಾಗ ಮಾತಾಡಕ್ ಕುಂತಿ ಅಂತ ಬರ್ತೀರಿ. ಹೊರೆ ಮಾಡೋ ಮುಂದೆ ಬರ್ತೀರಿ ಅತ್ಯಾರ. ಅಯ್ಯಯ್ಯ ನನ್ನ ಸಸಿ ಹೊರೆ ಮಾಡಾಕತ್ತತ್ವ ಅಂತೇಳಿ ಹ್ಮ್ ಬಾರಿ ಅದ್ರ ಹೇಳ್ರಿ ಅತ್ಯಾರ. ಹೊರೆ ಮಾಡೋದು ನಿಮಗೂ ಕಾಣೋದಿಲ್ಲ, ನಾ ಕುಂತಿದ್ದಟ್ಟ ಕಾಂತತಿ, ನಾ ಮಾತಾಡೋದಟ್ಟ ಕಾಂತತಿ ನಿಮಗೆ.
ಅಯ್ಯೋ ದೇವ್ರೇ, ಎಟ್ಟರು ಮಾತಾಡ್ತಿದ್ದಾರೆ ಇವ್ರಿಬ್ರು. ಇಬ್ರು ತಾವ ತಾವ ಮಾತಾಡ್ಕೊಂಡು ನನ್ನ ತಲೆ ನುಯ್ಯಾಕತ್ತು. ಇನ್ನೇನಾರ ನನ್ನ ನಡಕ್ ತಗೊಂಡು ಮಾತಾಡಕತ್ತಂದ್ರ ಮುಗ್ದ ಹೊಕ್ಕತ್ ನನ್ ಕತಿ. ಇವ್ರ ಜಗಳ ನನಗಂತೂ ಬಗೆಹರ್ಸಾಕ ಆಗುದಿಲ್ಲ. ಇಲ್ಲಿಂದ ನಾ ಎಸ್ಕೇಪ್ ಆಗೋದ ಚಲೋ.
ಅಲ್ರಿ ಅತ್ಯಾರ, ಈಗ ಏನ್ ಮಹಾ ಹೊತ್ತಾಗೈತ್ರಿ? ಈಗಿನ್ನ ಹನ್ನೊಂದು ಗಂಟೆ ಆಗೈತಿ. ಆಗಡೆ ಉಪ್ಪಿಟ್ಟು ತಿಂದಿರಿ. ಆ ತಡ್ರಿ ಅತ್ಯಾರ, ಮಾಡಾಕತ್ತನಂತ ಹೇಳಾತನಿಲ್ರಿ. ಈ ಮೆತ್ತಿ ಪಲ್ಯ ಎಲ್ಲ ಸೋಸುದ ಆಗೈತ್ರಿ. ಇನ್ನೇನ್ ಪಲ್ಯ ಮಾಡಿ ಕರಿತೇನ್ ತಡ್ರಿ ಅತ್ಯಾರ, ತಿನ್ನುವಂತ್ರ ರೊಟ್ಟಿನ.
ಅಂದ್ರೆ ಈಗೇನ್ ಮಹಾ ಹೊತ್ತಾಗೈತಿ, ಎಷ್ಟ್ ಸತ ತಿಂತೀಯ ಮುದುಕಿ ಅನ್ನಕತ್ತಿ ಏನ್ಲಿ ಜೈ ನೀನ? ಆಗಲರ ಉಪ್ಪಿಟ್ಟು ತಿಂದಿ ಮತ್ತ ರೊಟ್ಟಿ ತಿನ್ನಾಕ ಬಂದಿ, ಹೊಟ್ಟೆತೆ ನಿಂದ ಕನ್ನಂಬಡಿ ಕಟ್ಟೈತೆ ಅಂತ ಅನ್ನಕತ್ತಿ. ನನಗ ಗೊತ್ತಕತ್ಲೆ ಜೈ, ನನಗ ಗೊತ್ತಕತಿ. ನನಗೆ ನಿನ್ನ ಮಾತು ತಿಳಿದಿಲ್ಲ ಅಂತ ಮಾಡಿ ಎಲ್ಲಾ ತಿಳಿತೈತೆ ಬೆಂಡ್ಲಿ ನನಗ. ನೋಡಲ್ಲ ನೋಡ ಮಗನ ಹಲ್ಕಟ್ ಬೇಡ, ನಿನ್ ಹೆಂಡತಿ ಏನ್ ಅನ್ನಕತ್ರು ಸುಮ್ನ ಬಾಯಿ ಮುಚ್ಕೊಂಡ್ ನಿಂತಿಯಲ್ಲ, ನೋಡಲ್ಲ ಹೇಳಲ್ಲ ಆಕಿಗೆ ಹೇಳಲ್ಲ ಶಂಕ್ರೆ. ಅಯ್ಯೋ ಅಯ್ಯೋ ಬಾಡಿಯಾನ ಓಡೇ ಬಿಟ್ಟ ನೋಡ್, ಮನಿ ಬಿಟ್ಟು ಓಡೇ ಹೋಗ್ಯಾನು. ಮಾಡ್ತಾನ ತಡಿ ಅವ್ನ. ಇವ ಹೆಂಡತಿನ ಹರಿ ಬಿಟ್ಟ ನೀವ. ಅದಕ್ಕ ಅದಕ್ಕ ಆಕಿವು ಪುಚ್ಚ ಬಲ್ತಾವು, ಅದಕ್ಕ ನನಗೆ ಹೆದರುದಿಲ್ಲಿಕೆ. ಗಂಡ ಮತ್ತೆ ಇಟ್ಟು ಸಡ್ಲು ಕೊಟ್ಟಾನು, ಈಕೆಲ್ಲಿ ಹೆದರ್ಬೇಕು ನನಗ?
ಅವು ಅದಾಕಿ ಸಂಕಟ ತೋಡ್ಕೊಕತ್ತಾಳು. ಏನಾರ ಹೇಳ್ಬೇಕು ನಮ್ಮ ಅವ್ವಗ, ನನ್ನ ಹೆಂಡತಿಗೆ ಒಂದಿಟ್ಟು ಬೆದರಿಸ್ಬೇಕು ಅನ್ನೋದಿಲ್ಲ. ಬಾಡ್ಯಾಗ ಒಡೇ ಹೋಗ್ಯಾನ, ಹೆಂಡತಿಗೆ ಎದುರಿ ಓಡಾಡಕತ್ತಾನ ನೋಡ. ಯವ್ವ, ನನ್ನ ಮಗ ಎಂತ ಮಗನ್ ಹಡದ್ನೆ ನಾನು. ಮಾಡ್ತೇನೆ ತಡಿ, ಬಾಡ್ಯಾನ ಬರ್ಲಿ, ಮನಿಗ್ ಬರ್ಲಿ. ಆ ಬಾಡ್ಯಾನ್ ಕೂಡ ಮಾತಾಡೋದೇ ಇಲ್ಲ ನಾನು. ನಾನು ಊಟನ ಮಾಡೋದಿಲ್ಲ. ಏನ್ ಮಾಡ್ತಾನ ಮಾಡ್ಲಿ ಅವ.
ಅತ್ತಿಯಾರ ಬರ್ರಿ, ಪಲ್ಯ ಮಾಡ್ಕೊಡ್ತಾನೆ ತಿನ್ನುವಂತ್ರ ರೊಟ್ಟಿನ.
ಬ್ಯಾಡಲೇ ಬೆಂಡ್ಲಿ ನನಗ. ನೀನು ನಿನ್ನ ಗಂಡ ಕೂಡಿ ಅಲ್ಲೇ ಮುಕ್ರಿ ತುಂಬಿಸ್ಕೊರ್ ಹೊಟ್ಟಿ. ನನ್ನ ಕರೆಯಾಕ ಹೋಗ್ಬೇಡ್ರಿ, ಮನಿಗೆ ಬರುದಿಲ್ಲ ನಾನು. ಹೊಕ್ಕನ ತಗೆತ್ತಾಗರ ಹೋಗ್ಬಿಡ್ತಾನೆ ನಾನು. ಆರಾಮೀರಿ ಗಂಡ ಹೆಂಡತಿ, ನಾನ ಬ್ಯಾಸರಾಗಿ ನಿಮಗಿಬ್ಬರಿಗೆ. ಹೊಕ್ಕನ್ಯ ಹೊಕ್ಕನ್ನಿ. ಆ ಬಾಡ್ಯ ಬರ್ಲೇವ, ನನ್ನ ಕರೆಯಾಕ ಬರ್ಲೇವ, ತಟ್ಲಿ ತಗೊಂಡ್ ತೂರ್ತಾನ ಅವನ ದೇಶದ ಬಾಡ್ಯಾನ.
ಅಯ್ಯಯ್ಯ, ಇದೊಳೆ ಕತಿ ಆತ್ ಬಿಡ ನಮ್ಮ ಅತ್ತಿದು. ನಮ್ಮ ಅತ್ತಿನೇವ ಮತ್ತೊಂದು ಹೊಸಾದ ಇದನ್ನ ತೆಗದ್ಲಲ್ಲ, ಹೊಕ್ಕನ್ನೆ ತಗರ ಹೊಕ್ಕನ್ನೆ ಅಂತೇಳಿ. ಎಲ್ಲಿ ಹೊಕ್ಕಾಳು? ಇಲ್ಲೇ ಬರ್ತಾಳ. ಹ್ಮ್ ಹೊಟ್ಟಿ ಇನ್ನೊಂದಿಟ್ಟು ಹಸಿತಂದ್ರ ರೊಟ್ಟಿ ಕೊಡ ಜೈ ಅಂತ ಬರ್ತಾರ ತಾವ. ಮಾಡು ಮಟ ಪುರ್ಸೊತ್ತಿಲ್ ನೋಡು. ಮಾಡಿದ್ ತಿನ್ರಿ ಅಂದ್ರೆ ಅದನ್ನು ತಿನ್ನಾಕ್ವಲ್ರು. ಮತ್ತೆಲ್ಲ ನೀಟಾಗಿ ಸುದ್ದಾಗಿ ಬೇಕು. ಮಾಡು ಮಟಾರ ತಡ್ಕೊಂಗಿಲ್ಲ. ಏನ್ ವಟ ವಟ ಅಂತಿದ್ದಾಳ ನಮ್ಮ ಅತ್ತಿ. ಯವ್ವ, ಸಾಕಾಗಿ ಹೋಗತ್ ನೋಡು. ಇವ್ರ ಸಂಬಂಧ ನನಗ ಬಿ ಪಿ ಶುಗರು ಎಲ್ಲ ಕೂಡ ಬಂದು ಮತ್ತು ದೊಡ್ಡದೊಂದು ರೋಗ ಸೇರೋದ್ರಾಗೇನ ಅನುಮಾನಿಲ್ಲ. ಜಯಕ್ಕ, ಹೋಲ್ ಬಿಡು, ಅವ್ರ ಸಂಬಂಧ ನೀ ಟೆನ್ಷನ್ ತಗೋಬೇಡ. ಅವ್ರಿಬ್ರು ಅವ್ವ ಮಗ ಹಂಗ ನಿನಗೆ ಟೆನ್ಷನ್ ಕೊಡಾಕಂತನ ಅದಾರ ಅವ್ರು. ಅದಕ್ಕೆ ನೀ ನೀ ಮನಿಗೆ ಸೊಸಿಯಾಗಿ ತಂದಾರು. ಅವ್ರದೆಲ್ಲ ತಲೆಯಾಗ ತಗೊಂಡು ನೀ ಏನಾರ ಟೆನ್ಷನ್ ತಗೊಂಡೆ ಅಂದ್ರ ಮತ್ತೆ ಏನಾರ ಎಂತಾರ ಆದ್ರೆ ಏನ್ ಮಾಡ್ತಿ? ಇರಾ ಒಬ್ಬ ಮಗ ಅದಾನ್, ಅವ್ನ ಮದ್ವೆ ಮಾಡಿ ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕಂತಿ ನೀನು. ಟೆನ್ಷನ್ ತಗೋಬೇಡ. ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್. ಕೂಲಾಗಿ ಮೊದ್ಲು ಪಲ್ಯ ಮಾಡಿ ನಮ್ಮ ಅತ್ತಿನ ತಿನ್ನಾಕ ಕರಿಬೇಕು. ಆಕಿ ರೊಟ್ಟಿ ತಿನ್ನಿಸ್ ಮುಂದಿನ ಕೆಲಸ ಮಾಡ್ಬೇಕು. ಮತ್ತಿನ್ನ ಓನ್ಯಾಗ ಎಟ್ ಮಂದಿ ಮುಂದೆ ಹೇಳ್ತಾಳನ, ಜೈ ನನಗೆ ರೊಟ್ಟಿ ಕೊಡೋಳು, ಜೈ ನನಗೆ ರೊಟ್ಟಿ ಕೊಡೋಳು ಅಂತೇಳಿ. ಈ ಓನ್ಯಾನ್ ಬಿಡಾಡ್ಯಾರ ಇಲಿಯಾಗ ಹೋಗೈತಂದ್ರ ಹುಲಿ ಹೋಗೈತಂತಾರ ಬೆಂಡ್ಲ್ಯಾರ. ಎದಕ್ ಬೇಕಾಗೈತಿ? ಮೊದ್ಲು ಪಲ್ಯ ಮಾಡ್ತಾನ ತಡಿ ಇದನ್ನ.
ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.